ಹಾಯ್ ಹೆಲೋ ನಮಸ್ಕಾರ ಎಲ್ಲರಿಗೂ ಟೂ ಸ್ಪೂನ್ ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಸಜ್ಜೆ ರೊಟ್ಟಿನ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾಯಿದ್ದೀನಿ. ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ತೋರಿಸ್ತಿದ್ದೀನಿ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನಿಲ್ಲಿ ಒಂದು ಹದಿನೈದು ರೊಟ್ಟಿ ಆಗುವಷ್ಟು ಸಜ್ಜೆ ಹಿಟ್ಟನ್ನ ಜರಡಿನ ಮಾಡ್ತಾಯಿದ್ದೀನಿ. ನಾವು ಸಜ್ಜೆ ರೊಟ್ಟಿ ಮಾಡೋದಕ್ಕೆ ಏನೆಲ್ಲ ಐಟಮ್ನ ಹಾಕ್ತೀವಿ ಅಂತ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಾನು ಅಷ್ಟೆಲ್ಲ ಐಟಮ್ನ ಯಾಕೆ ಹಾಕಿದ್ದೀನಿ ಅಂದರೆ, ನಾವು ರೊಟ್ಟಿ ಮಾಡಬೇಕಾದ್ರೆ ಹರಿದೋಗಲ್ಲ ಮತ್ತು ತೆಳುವಾಗಿ ಬರ್ತವೆ ರೊಟ್ಟಿ, ಮತ್ತು ಸ್ವಲ್ಪ ಜಿಗಿ ಬರಲಿ ಅಂತ ಹಾಕ್ತಾಯಿದ್ದೀವಿ. ಬನ್ನಿ ಈಗ ಇದಕ್ಕೆ ಈಗ ನಾನು ಅರಿಶಿಣದ ಪುಡಿನ ಹಾಕೋತಾ ಇದ್ದೀನಿ. ನಾವು ಸಜ್ಜೆ ರೊಟ್ಟಿ ಮಾಡಬೇಕಾದ್ರೆ ಅರಿಶಿಣ ಪುಡಿ ಬೇಕೇ ಬೇಕು. ಬನ್ನಿ ಈಗ ಇದಕ್ಕೆ ನಾನು ನೀರು ಬಿಸಿ ಮಾಡ್ದೇ ತಣ್ಣೀರಿಂದನೇ ಹಿಟ್ಟನ್ನ ನಾದ್ಕೋತೀನಿ. ನೋಡ್ತಾ ಇರ್ಬೋದು ನೀವು, ನಾನು ತಣ್ಣೀರನ್ನೇ ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವು ಅಷ್ಟೆಲ್ಲ ಐಟಮ್ ಹಾಕಿದ್ವಲ್ಲ, ಆಗಲೇ ಹಿಟ್ಟು ಜಿಗಿ ಬರುತ್ತೆ. ಮತ್ತು ಇದಕ್ಕೇನು ಬಿಸಿ ನೀರು ಏನು ಹಾಕೋದೇ ಬೇಕಾಗಿಲ್ಲ. ತಣ್ಣೀರಿನಲ್ಲೇ ಹಿಟ್ಟನ್ನ ನಾವು ಚೆನ್ನಾಗಿ ನಾದ್ಕೋಬೋದು. ತುಂಬಾ ಜಿಗಿರುತ್ತೆ ಹಿಟ್ಟು. ನೋಡಿ, ಸಂಕ್ರಾಂತಿ ಹಬ್ಬಕ್ಕೆ ತುಂಬಾ ಸ್ಪೆಷಲ್ ಆಗಿರುವಂತಹ ಸಜ್ಜೆ ರೊಟ್ಟಿ ರೆಸಿಪಿನ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ನೋಟಿಫಿಕೇಷನ್ ಕೊಡಿ. ನೋಡಿ, ನಾನು ಈ ಹಿಟ್ಟನ್ನ ಯಾವ ರೀತಿಯಾಗಿ ಚೆನ್ನಾಗಿ ನಾದ್ಕೋತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನಾವು ಈ ರೀತಿಯಾಗಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡ್ರೆ ಮಾತ್ರ ರೊಟ್ಟಿ ಚೆನ್ನಾಗಿ ತೆಳುವಾಗಿ ಬರ್ತವೆ, ಇಲ್ಲಾಂದರೆ ಸರಿಯಾಗಿ ಬರೋಲ್ಲ. ನಾವು ಮಾಡಬೇಕಾದ್ರೇ ಹರಿದೋಗೋ ಚಾನ್ಸಸ್ ಇರುತ್ತೆ. ನೋಡಿ, ನಮ್ಗೆ ಎಷ್ಟು ಬೇಕು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೋತಾ ನಾದ್ಕೋಬೇಕು. ಪೂರ ಹಿಟ್ಟು ಅಳುಕಾಗೋವರೆಗೂ ನಾದ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು. ನಾವು ಗಟ್ಟಿಯಾಗಿ ನಾದ್ಕೊಂಡ್ರೆ ರೊಟ್ಟಿ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಕೋತಾ ರೊಟ್ಟಿನ ಮಾಡ್ಬೋದು, ಆಗ ಚೆನ್ನಾಗಿ ಬರ್ತವೆ ರೊಟ್ಟಿ. ನೋಡಿ ಎಷ್ಟು ಚೆನ್ನಾಗಿ ನಾದ್ತಾಯಿದ್ದೀನಿ ನಾನು. ಹಿಟ್ಟು ನಾದ್ಕೊಳ್ಳೋದಾಗಿದೆ. ಈಗ ಚೆನ್ನಾಗಿ ಒಂದ್ಸರಿ ರೌಂಡ್ ಶೇಪಾಗಿ ಮಾಡ್ತಾಯಿದ್ದೀನಿ ನೋಡಿ ನಾ ಹಿಟ್ಟನ್ನ. ನೋಡಿ, ತುಂಬಾ ಈಸಿ ಸಜ್ಜೆ ರೊಟ್ಟಿ ಮಾಡೋದು, ಯಾವುದೇ ಕಷ್ಟ ಇಲ್ಲದೆ ಆರಾಮಾಗಿ ಮಾಡ್ಬೋದು ರೊಟ್ಟಿನ. ಬನ್ನಿ ಈಗ ನಾನಿಲ್ಲಿ ಬಿಳಿ ಎಳ್ಳು ಮತ್ತು ಕರೆಳ್ಳನ್ನು ಎರಡನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೊಟ್ಟಿ ಮಾಡೋದಕ್ಕೆ. ಹಾಗೆ ಸ್ವಲ್ಪ ಹದ್ದಕ್ಕೆ ಹಿಟ್ಟನ್ನ ತೊಗೊಂಡಿದ್ದೀನಿ ಒಣ ಹಿಟ್ಟು. ಬನ್ನಿ ಈಗ ರೊಟ್ಟಿ ನಾನು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನಾನು ಸ್ವಲ್ಪ ಹಿಟ್ಟನ್ನ ಗಟ್ಟಿಯಾಗಿ ನಾದ್ಕೊಂಡಿದ್ದೀನಿ. ರೊಟ್ಟಿ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಕೊಂಡು ನಾದ್ಕೋಬೇಕು ಮತ್ತೊಂದು ಸಾರಿ. ಈಗ ಇದಕ್ಕೆ ನಾನು ಚಪ್ಪಟೆ ಆಕಾರವಾಗಿ ಮಾಡಿದ್ದೀನಿ. ಸ್ವಲ್ಪ ಎಳ್ಳನ್ನು ಹಚ್ತಾ ಇದ್ದೀನಿ, ನೋಡ್ತಿರ್ಬೋದು ನೀವು. ಹಚ್ಚಿದ ನಂತರ ಕೆಳಗಡೆ ಒಂದು ಸ್ವಲ್ಪ ಒಣ ಹಿಟ್ಟು ಹಾಕಿ ನಾವು ಎಳ್ಳು ಹಚ್ಚಿದ್ದನ್ನು ಮೇಲ್ಗಡೆ ಮಾಡಿ ರೊಟ್ಟಿನ ಬಡಿಬೇಕು.
ತೋರಿಸ್ತಿದ್ದೀನಿ ನೋಡಿ ನಾನು ನಿಮಗೆ. ಎಳ್ಳು ಹಚ್ಚಿದ್ದನ್ನ ಮೇಲ್ಗಡೆ ಮಾಡಿ ರೊಟ್ಟಿನ ನೀಟಾಗಿ ಚೆನ್ನಾಗಿ ರೌಂಡ್ ಶೇಪ್ ಬರೋವರೆಗೂ ಬಡಿತಾ ಇರಬೇಕು. ತೋರಿಸ್ತಾ ಇದ್ದೀನಿ ನೋಡಿ ನಾನು ನಿಮಗೆ. ನಿಧಾನವಾಗಿ ರೊಟ್ಟಿನ ಬಡಿಬೇಕು, ಇಲ್ಲ ಅಂದರೆ ಹರಿದೋಗ್ಬಿಡುತ್ತೆ. ನನಗೆ ಸಜ್ಜೆ ರೊಟ್ಟಿ ಮಾಡೋದಂದರೆ ತುಂಬಾ ಇಷ್ಟ. ಒನ್ ಅವರ್ನಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ರೊಟ್ಟಿನ ಮಾಡ್ತೀನಿ ನಾನು. ತುಂಬಾ ಇಷ್ಟ ನನಗೆ ಸಜ್ಜೆ ರೊಟ್ಟಿ ಮಾಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದ್ದಾವೆ ರೊಟ್ಟಿ. ನಿಧಾನವಾಗಿ ಬಡಿಬೇಕು ರೊಟ್ಟಿನ, ಇಲ್ಲಾಂದರೆ ಹರಿದೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೌಂಡ್ ಶೇಪಾಗಿ ಬರ್ತಿದೆ ರೊಟ್ಟಿ. ರೊಟ್ಟಿ ಬಡಿಬೇಕಾದ್ರೆ ಆಗಾಗ ಒಂದು ಸ್ವಲ್ಪ ಸ್ವಲ್ಪ ಒಣ ಹಿಟ್ಟು ಹಾಕೋತಾ ಬಡಿಬೇಕು, ಇಲ್ಲಾಂದರೆ ಕೈಗೆ ಅಂಟ್ಕೊಂಡ್ಬಿಡುತ್ತೆ. ನೋಡಿ ರೊಟ್ಟಿ ಅಂತೂ ನೀಟಾಗಿ ರೌಂಡ್ ಶೇಪಾಗಿ ಬಂದಿದೆ. ಈಗ ನಾನಿಲ್ಲಿ ಹಂಚನ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಮಾಡಿರೋ ರೊಟ್ಟಿನ ಬಿಸಿಯಾದ ಹಂಚು ಒಳಗಡೆ ಹಾಕ್ಕೊಂಡು ಮೇಲ್ಗಡೆ ಒದ್ದೆ ಬಟ್ಟೆಯಿಂದ ನೀರನ್ನು ಹಚ್ಕೋಬೇಕು. ತೋರಿಸ್ತಾ ಇದ್ದೀನಿ ನಾನು ನೋಡಿ. ನೀರನ್ನು ಹಚ್ಕೊಂಡ ನಂತರ ರೊಟ್ಟಿನ ಬೇಗ ತಿರುವು ಹಾಕ್ಕೋಬಾರ್ದು, ಯಾಕೆ ಅಂದರೆ ಸಜ್ಜೆ ರೊಟ್ಟಿ ಖಡಕ್ಕಾಗಿರಬೇಕಲ್ವ, ಹಾಗಾಗಿ ಸ್ವಲ್ಪ ಕೆಂಪಗಾಗೋವರೆಗೂ ಸುಟ್ಕೊಂಡು ಆ ನಂತರ ರೊಟ್ಟಿನ ತಿರುವು ಹಾಕ್ಕೋಬೇಕು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಚೆನ್ನಾಗಿ ಎಲ್ಲನೂ ಸುಟ್ಕೊಂಡಿದ್ದೀನಿ. ಈಗ ತಿರುವು ಹಾಕಿದ್ದೀನಿ. ಮತ್ತು ತಿರುವು ಹಾಕಿದ ನಂತರ ಅಲ್ಲಲ್ಲಿ ಬೆರಳಿಂದ ಸ್ವಲ್ಪ ಸ್ವಲ್ಪ ಒತ್ತಿ ಒತ್ತಿ ರೊಟ್ಟಿನ ತಿರುಗಿಸ್ತಾ ಇರಬೇಕು. ನೋಡಿ ನಾನು ಯಾವ ರೀತಿಯಾಗಿ ತಿರ್ಸ್ಕೋತಾ ರೊಟ್ಟಿನ ಸುಡ್ತಾ ಇದ್ದೀನಿ ಅಂತ. ನೋಡಿ ನಾನು ರೊಟ್ಟಿನ ಯಾವ ರೀತಿಯಾಗಿ ಮೇಲೆ ಕೆಳಗಡೆ ಎಲ್ಲ ತಿರುವು ಹಾಕ್ತಾ ಸುಡ್ತಾ ಇದ್ದೀನಿ ಕೆಂಪಗಾಗೋವರೆಗೂ. ಈ ರೀತಿಯಾಗಿ ನಾವು ಮಾಡಿಕೊಂಡ್ರೆ ಮಾತ್ರ ರೊಟ್ಟಿ ಖಡಕ್ಕಾಗಿ ಬರುತ್ತೆ. ಬನ್ನಿ ಈಗ ಚೆನ್ನಾಗಿ ಸುಟ್ಕೊಂಡಿದ್ದೀನಿ ರೊಟ್ಟಿನ, ಒಂದು ತಟ್ಟೆಲಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ರೊಟ್ಟಿ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತೊಂದು ಸ್ವಲ್ಪ ಹಿಟ್ಟನ್ನ ತೊಗೊಂಡು ನೀರನ್ನು ಅದ್ದಿ ರೌಂಡ್ ಶೇಪಾಗಿ ಮಾಡಿ ಚಪಾಟಿ ಆಗಾರ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಸ್ವಲ್ಪ ಎಳ್ಳನ್ನು ಹಚ್ತಾ ಇದ್ದೀನಿ. ಎಳ್ಳು ಹಚ್ಚಿದ್ನ ಮೇಲ್ಗಡೆ ಮಾಡಿಕೊಂಡು ರೊಟ್ಟಿನ ಬಡ್ಕೋಬೇಕು. ಯಾವಾಗಲೂ ಉಲ್ಟಾ ಮಾಡಿ ಬಡಿಬಾರ್ದು, ಯಾಕೆಂದರೆ ರೊಟ್ಟಿ ಉಲ್ಟಾ ಆಗಿಬಿಡುತ್ತೆ. ನೋಡಿ ನಾನು ಕೆಳಗಡೆ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ರೊಟ್ಟಿನ ಬಡಿತಾ ಇದ್ದೀನಿ. ಆಗಾಗ ಸ್ವಲ್ಪ ಸ್ವಲ್ಪ ಕೈಗೆ ಒಣ ಹಿಟ್ಟು ಹಚ್ಕೊಂಡು ರೊಟ್ಟಿನ ಬಡಿಬೇಕು, ಚೆನ್ನಾಗಿ ನೀಟಾಗಿ ಬರ್ತವೆ ರೊಟ್ಟಿ. ನೋಡಿ ನಾನು ಸ್ವಲ್ಪ ಒಣ ಹಿಟ್ಟು ಹಾಕೋತ ಹಾಕೋತಾ ರೊಟ್ಟಿನ ಮಾಡ್ತಾಯಿದ್ದೀನಿ. ಚೆನ್ನಾಗಿ ತಿರುಗ್ತವೆ ರೊಟ್ಟಿ, ಅಲ್ಲಲ್ಲಿ ಅಂಟ್ಕೊಳ್ಳಲ್ಲ. ನೋಡಿ ಸಜ್ಜೆ ರೊಟ್ಟಿ ಮಾಡೋದು ಎಷ್ಟು ಈಸಿ ಅಲ್ವಾ? ನೀವು ಕೂಡ ಇದೇ ರೀತಿಯಾಗಿ ಟ್ರೈ ಮಾಡಿ ಮನೆಯಲ್ಲಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಸಜ್ಜೆ ರೊಟ್ಟಿಗೆ ಎಳ್ಳನ್ನು ಹಚ್ಚಿ ಮಾಡಿದ್ದೀನಿ ನಾನು ರೊಟ್ಟಿನ. ನಿಮಗೇನಾದರೂ ಈ ರೊಟ್ಟಿ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ ಮತ್ತೆ ರೊಟ್ಟಿ ಮಾಡಿ ಹಂಚಿನಲ್ಲಿ ಆಗಲೇ ಹಾಕ್ಕೊಂಡಿದ್ದೀನಿ ನಾನು. ಕೆಂಪಗಾಗೋವರೆಗೂ ಸುಟ್ಟಿದ್ದೀನಿ ನೋಡಿ. ಈ ರೀತಿಯಾಗಿ ಸುಟ್ಟರೆ ಮಾತ್ರ ರೊಟ್ಟಿ ಹಂಚಿನಲ್ಲೇ ಖಡಕ್ಕಾಗಿ ಬರ್ತವೆ, ತುಂಬಾ ಚೆನ್ನಾಗಿರ್ತವೆ ರೊಟ್ಟಿ, ರುಚಿಯಾಗಿರುತ್ತೆ ಕೆಂಪಗೆ ಸುಟ್ಟರೆ. ನೋಡಿ ನಾನು ಯಾವ ರೀತಿಯಾಗಿ ಒತ್ತಿ ಒತ್ತಿ ರೊಟ್ಟಿನ ಸುಡ್ತಾಯಿದ್ದೀನಿ ಅಂತ. ನೋಡಿ ಸಜ್ಜೆ ರೊಟ್ಟಿ ರೆಡಿ ಆದವು.
ನೋಡಿ, ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಹಚ್ಚಿದ ಸಜ್ಜೆ ರೊಟ್ಟಿನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ. ಯಾರೆಲ್ಲ ನೀವೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ನೋಟಿಫಿಕೇಷನ್ ಕೊಟ್ಟರೆ ನಾನು ಮಾಡಿರೋ ಪ್ರತಿಯೊಂದು ಅಡುಗೆ ರೆಸಿಪಿ ನಿಮಗೆ ಬರುತ್ತೆ. ಈ ರೊಟ್ಟಿ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಬೇರೆಯವರಿಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಮನೇಲಿ ರೊಟ್ಟಿ ಯಾವ ರೀತಿಯಾಗಿ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.